ನಮಸ್ಕಾರ ಕನ್ನಡಿಗರೇ ಹಾಗೂ ನನ್ನ ಸ್ನೇಹಿತರೆ, welcome to tech Kannadiga YouTube channel. ಇದು ಟೆಕ್ ಕನ್ನಡಿಗನ ನಿಮ್ಮ ಕನ್ನಡಿಗನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಇದು ನಾನು ಈಸಿ ಪ್ರಾಬ್ಲಮ್ನ ತಗೋತಾ ಇದ್ದೀನಿ. ಹಾಗೂ ನೀವು ಹೊಸಬರಾಗಿದ್ದರೆ, ಅಂದರೆ ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಪ್ಲೀಸ್ ದಯವಿಟ್ಟು ಎಲ್ಲರೂ subscribe ಮಾಡಿ ಹಾಗೂ ಈ ಚಾನಲ್ನ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ತಲುಪಲಿ. ಈಗ ನಾನು leetcode ನ ಮೊದಲನೇ ಕ್ವಶನ್ ಅಂದರೆ ಏಯ್ಟ್ ಸಿಕ್ಸ್ಟಿಯತ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಅದನ್ನು ನಾವು ಅದರ ಎಕ್ಸ್ಪ್ಲನೇಷನ್ ಹಾಗೂ ಸೊಲ್ಯೂಷನ್ನ ನೋಡುತ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನಿಮಗೆ ಯಾವುದಾದ್ರೂ ಪ್ರಾಬ್ಲಮ್ನಲ್ಲಿ ಡಿಫಿಕಲ್ಟಿ ಆಗಿದ್ದರೆ ನೀವು ಅದನ್ನು ಕಮೆಂಟ್ ಔಟ್ ಮಾಡಿ, ಅದನ್ನು ನಾನು ಸಾಲ್ವ್ ಹಾಗೂ ಎಕ್ಸ್ಪ್ಲನೇಷನ್ ವೀಡಿಯೋನ ನಾನು ಆದಷ್ಟು ಬೇಗ ಹಾಕ್ತೀನಿ, ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಈಗ ಬನ್ನಿ ಕ್ವಶನ್ ಕಡೆ ನಾವು ಹೋಗೋಣ. ಇದು leetcode ನ ಏಯ್ಟ್ ಸಿಕ್ಸ್ಟಿಯತ್ ಪ್ರಾಬ್ಲಮ್ಮು ಏನಿದೆ, Lemonade Change ಅಂತ. ಓಕೆ, ಲೆಮನೇಡ್ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ನೀವು ಆಲ್ರೆಡಿ ಕೊಡದೇ ಇರ್ತೀರ. ಅಂದರೆ ಏನೋ ನಿಂಬೆ ಹಣ್ಣಿನ ಪಾನಕ ಅಂತ. ಅದು ಚೇಂಜು, ಇದೇನು ಕ್ವಶನ್ನು ಚೇಂಜು. ಓಕೆ, ಅದನ್ನು ಬಿಡಿ. ಈಗ ಕೆಳಗಡೆ ಬನ್ನಿ, ಇಲ್ಲಿ ಮೇನ್ ಸೆಂಟೆನ್ಸಸ್ ಕೊಟ್ಟಿದ್ದಾರೆ, ಅಂದರೆ ಮೇನ್ ಕಂಟೆಂಟ್ ಇಲ್ಲಿದೆ. ಈ ಕಂಟೆಂಟ್ನ ನಾವು ರೀಡ್ ಹಾಗೂ ಅರ್ಥ ಮಾಡ್ಕೊಳ್ಳೋಣ. ಒಂದು ಸಲ ನೀವು ಎರಡು ಸತಿ ಓದ್ಬಿಡಿ, ನಿಮಗೆ ಇಲ್ಲ ಒಂದೇ ಸತಿ ಓದಿ ನಿಮಗೆ ಅರ್ಥ ಆಗುತ್ತೆ. ಈಗ ಬನ್ನಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಏನಂದಿದ್ದಾರೆ ಆಯಿತಾ, ಲೆಮನ್ ಸ್ಟ್ಯಾಂಡ್ ಅಂದರೆ ಒಂದು ಸ್ಟ್ಯಾಂಡ್ ಇದೆ. ಸ್ಟ್ಯಾಂಡ್ ಅಂದರೆ ಈಗ ಮಾಡಿರ್ತಾರೆಪ್ಪ, ನಿಮಗೂ ಗೊತ್ತೇ ಇದೆ, ಅದನ್ನು ಹೇಳೋಕ್ಕೇನು ಹೊಸದಲ್ಲ. ಓಕೆ, ಲೆಮನೇಡ್ ಸ್ಟ್ಯಾಂಡ್ ಅಂದರೆ ಒಂದು ಟಪ್ರಿ ಇದೆ. ಓಕೆ, ಟಪ್ರಿ, ಲೆಮನೇಡ್ನ ಟಪ್ರಿ ಇದೆ. ಓಕೆ, ಈಗ ಅಲ್ಲಿ ಪ್ರತಿ ಲೆಮನೇಡ್ ಅಂದರೆ ಪ್ರತಿ ಒಂದು ನಿಂಬೆಹಣ್ಣಿನ ಪಾನಕಕ್ಕೆ ಐದು ಡಾಲರ್ ರುಪೀಸ್ ಅಂತ ಅಂದಿದ್ದಾರೆ. ಐದು ಡಾಲರ್ ಐದು ಇಲ್ಲಿ ಐದು ಡಾಲರ್ ತಗೊಂಡಿದೆ, ನಾವು ರುಪೀಸ್ ಅಂತ ತಿಳ್ಕೊಳ್ಳೋಣ. ಓಕೆ, ಐದು ರೂಪಾಯಿಗೆ ಒಂದು ಲೆಮನಾಡ್ ಜ್ಯೂಸ್ ಕೊಡ್ತಾರೆ. ಓಕೆ, ಅಂದರೆ ನಿಂಬೆಹಣ್ಣಿನ ಪಾನಕ ಕೊಡ್ತಾರೆ. ಈಗ customers are standing in queue. Okay, ಇದನ್ನು ಅರ್ಥ ಮಾಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಲೈನ್. ಓಕೆ, ಇದು ಇಂಪಾರ್ಟೆಂಟ್ ಲೈನ್ ಇದೆ. Customers are standing in a queue, ಕ್ಯೂನಲ್ಲಿ ನಿಂತಂದ್ರೆ ಅಂದರೆ ಫಸ್ಟ್ ಕಮ್ ಫಸ್ಟ್ ಔಟ್ ಆಗ್ತದೆ. ಯಾಕಂದರೆ ಮೊದಲನೇವನು ಬಂದ ಅಂದರೆ ಮೊದಲನೇವನು ಹೋಗ್ತಾನಲ್ಲ, ನೀವು ಆಲ್ರೆಡಿ ಕ್ಯೂ ಕಲ್ತಿರ್ತೀರ ಅಂದ್ಕೊಂಡಿದ್ದೀನಿ. ಓಕೆ, ಈಗ ನೆಕ್ಸ್ಟ್ ಸೆಂಟೆನ್ಸ್ ನಾನು ಚೇಂಜ್ ಮಾಡ್ತೇನೆ. Okay, to buy from you and order one at a time in the order specified by bills. Okay, ಆರ್ಡರ್ನ ಇಲ್ಲಿ ಬಿಲ್ಸ್ ಅಂತ ಸ್ಪೆಸಿಫೈ ಮಾಡಿದ್ದಾರೆ. ಈಗ ಫ್ರಮ್ you, ನೀವು ಅಂಗಡಿ ಅಂಗಡಿಯ ಮಾಲೀಕರಂತ ತಿಳ್ಕೊಳ್ಳಿ. ಈಗ ನಿಮ್ಮ ಕಡೆಯಿಂದ ಒಂದು ಆರ್ಡರು ಒಂದೇ ಸಲ ತೊಗೋಬೇಕು. ಈಗ ಐದು ಐದು ರೂಪಾಯಿ ಕೊಟ್ಟು ಒಂದೇ ಸಲ ಅವನು ಒಂದೇ ಆರ್ಡರ್ನ ತೊಗೋಬೇಕಾಗುತ್ತೆ. ಇದು ಕಂಡೀಷನ್ ಇದೆ ಅವ್ರದ್ದು. ಓಕೆ, ಈಗ next ನೆಕ್ಸ್ಟ್ ಲೈನಲ್ಲಿ ಏನು ಕೊಟ್ಟಿದ್ದಾರೆ? Each customer will only buy one lemonade and pay with either five dollar five rupees, ten rupees or twenty rupees ಅಂದಿದ್ದಾರೆ. ಅಂದರೆ ನಾವು ರುಪೀಸ್ನಲ್ಲಿ ತೊಗೊಳ್ತಾ ಇದ್ದೀವಿ, ಆಯಿತಾ? ನೀವು ಥಿಂಕ್ ಮಾಡಬೇಡಿ ಇದು ಇಲ್ಲಿ ಡಾಲರ್ ಇದೆ, ಇವನೇಕ್ ರುಪೀಸ್ನಲ್ಲಿ ಹೇಳ್ತಾ ಇದ್ದಾನೆ. ಓಕೆ, ಇಲ್ಲಿ ಐದು rupees, ten rupees, twenty rupees ಅಂತ ನೀವು ನೀವು ಕಸ್ಟಮರ್ ಕಸ್ಟಮರ್ ಕಡೆಯಿಂದ ನೀವು ಇಷ್ಟನ್ನೇ ಮಾತ್ರ ನೀವು ತಗೊಳ್ಬಹುದು. ಓಕೆ, ಈಗ ಈಗ ಇದು ಇದು ಅರ್ಥ ಆಯಿತಾ? ಇಲ್ಲ, ಇಲ್ಲಿ ಕೆಳಗಡೆ ಇನ್ನೊಂದು ಲೈನ್ ಇದೆ. Okay, you must provide the correct change to each customer. Okay, ಏನು ಏನೇನಿದೆ ಅಂದರೆ ನೋಡಿ, ನೀವು ಪ್ರತಿಯೊಬ್ಬ ಕಸ್ಟಮರ್ಗೆ ಕರೆಕ್ಟ್ ಚೇಂಜಸ್ನ ಕೊಡಬೇಕಾಗತ್ತೆ ಅವ್ರಿಗೆ. Correct change to each customer, ಪ್ರತಿಯೊಬ್ಬ ಕಸ್ಟಮರ್ಗೂ ಅವನಿಗೆ ಅವನು ಕೊಟ್ಟಂಥ ರುಪೀಸ್ನಲ್ಲಿ ನೀವು ಎಷ್ಟು ಚೇಂಜ್ ಕೊಡ್ಬೋದು ಅಷ್ಟು ಚೇಂಜ್ ಕೊಡವಿ. ಅಂದರೆ ಅವನು ಹೆಚ್ಚಿಗೆ ಕೊಟ್ಟಿದ್ದ, ಈಗ ಹತ್ತು ಡಾಲರ್ ಕೊಟ್ಟಿದ್ದ ಅಂದರೆ ಹತ್ತು ರುಪೀಸ್ ಕೊಟ್ಟಿದ್ದ ಅಂದರೆ ನೀವು ಐದು ರುಪೀಸ್ ವಾಪಸ್ ಕೊಡಬೇಕಲ್ವ, ಆ ಥರ. Okay, so that net transaction is that customer pays ಐದು ಡಾಲರ್, ಅಂದರೆ ಐದು ರುಪೀಸ್ನ ಕಸ್ಟಮರು ಓನ್ಲಿ ಪೇ ಮಾಡಬೇಕಾಗತ್ತೆ. ಓಕೆ, ಐದು ಡಾಲರ್ನ ಪೇ ಮಾಡಬೇಕು. ಈಗ ನೆಕ್ಸ್ಟು ಏನ ನೋಟ್ ನೋಟ್ ಅಂತ ಕೊಟ್ಟಿದ್ದಾರೆ ನೋಡಿ, that you do not have any change in hand at first. ಇದು ಇಂಪಾರ್ಟೆಂಟು, ಇದು ಇಂಪಾರ್ಟೆಂಟ್ ಇದೆ. ಓಕೆ, ಇದು ಇಂಪಾರ್ಟೆಂಟ್ ಇದೆ. ಕಸ್ಟಮರ್ಸು ಸ್ಟ್ಯಾಂಡಿಂಗ್ ಇನ್ ಕ್ಯೂ ಅಂತ ಕೊಟ್ಟಿದ್ದಾರೆ. ಓಕೆ, ಕ್ಯೂನಲ್ಲಿ ಸ್ಟ್ಯಾಂಡ್ ಇದ್ದಾರೆ ಅವರು. ಈಗ ಇದು ಇಂಪಾರ್ಟೆಂಟ್ ಏನಂದರೆ that you do not have change in hand first. ನಿಮ್ಮ ಹತ್ರ ಮೊದಲು ಒಂದು ರೂಪಾಯಿನೂ ಇಲ್ಲ. ನಿಮ್ಮ ನೀವು ಅಂಗಡಿ ಈಗ ಓಪನ್ ಮಾಡಿದರೆ ನಿಮ್ಮ ಹತ್ರ ಇನ್ನೂ ಕಸ್ಟಮರ್ಸೇ ಬಂದಿಲ್ಲ. ಓಕೆ, ಈಗ ನೆಕ್ಸ್ಟ್ ಥರ್ಡ್ ಲೈನ್ಗೆ ಬನ್ನಿ. Given an integer array bills where bills of I is the bill the ith customer pays. Okay, ಇಲ್ಲಿ ಬಿಲ್ಸ್ ಅಂದರೆ ಆರ್ಡರ್ನ ಸಂಖ್ಯೆಗಳು, ಆರ್ಡರ್ನ ಸ್ಟೋರ್ ಆಗಿ ಸ್ಟೋರ್ ಮಾಡಿದೆ ಈ ಅರೇ ಒಳಗೆ. ಓಕೆ, ಈ ಅರೇ ಒಳಗೆ ಆರ್ಡರ್ನ ಸ್ಟೋರ್ ಆಗಿದೆ ಅಂತ ತಿಳ್ಕೊಳ್ಳಿ ಬಿಲ್ಸ್ನಲ್ಲಿ. ಈಗ ಐತ್ ಕಸ್ಟಮರ್ ಅಂದರೆ ಐ ಅಂದರೆ ಯಾರು? ಇಲ್ಲಿ ಕಸ್ಟಮರು, ಕಸ್ಟಮರು ಪೇ ಮಾಡ್ತಾನೆ, ಅದು ಇಲ್ಲಿ ಸ್ಟೋರ್ ಆಗುತ್ತೆ. Okay, return to customer, return to if you can provide every customer in the correct change or otherwise false. ಅಂದರೆ ಈಗ ನೀವು ಪ್ರತಿಯೊಬ್ಬ ಕಸ್ಟಮರ್ಗೂ ಕರೆಕ್ಟ್ ಚೇಂಜಸ್ನ ಕೊಟ್ಟಿದ್ದೀರಿ, ಈ ಪ್ರೊವೈಡ್ can correct ಚೇಂಜ್ನ ಕೊಟ್ಟಿದ್ದೀರ ಅಂದರೆ ನೀವು ಟೂನ ರಿಟರ್ನ್ ಮಾಡಿ. ಇಲ್ಲ ನೀವು ಈಗ ತಿಳ್ಕೊಳ್ಳಿ ನಿಮಗೆ ಚೇಂಜ್ ಕೊಡೋಕ್ಕಾಗಲಿಲ್ಲ ಅಂದರೆ ನೀವೇನು ಮಾಡಿ ಇವಾಗ ಫಾಲ್ಸ್ನ ರಿಟರ್ನ್ ಮಾಡಿ. ಈಗ ನಿಮಗೆ ಸೆಂಟೆನ್ಸ್ನಲ್ಲಿ ಅಂದರೆ ಅರ್ಧ ಕ್ವಶನ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈಗ ಇನ್ನಷ್ಟು ಅರ್ಥ ಮಾಡ್ಕೊಳ್ಳೋಣ. ಓಕೆ, ಒಂದು ನಿಮಿಷ ಪೆನ್ ಕಲರ್ ಚೇಂಜ್ ಮಾಡ್ತಾನೆ. ಓಕೆ, ಈಗ ಎಕ್ಸಾಂಪಲ್ ಒನ್ ಏನು ಹೇಳಿದ್ದಾರೆ, ಇನ್ಪುಟ್ ಬಿಲ್ಸ್ ಒಂದು ಅರೆ ಕೊಟ್ಟಿದ್ದಾರೆ. ಇದರಲ್ಲಿ ಕಸ್ಟಮರ್ಸು ಪೇ ಮಾಡಿರುವಂಥ ಆರ್ಡರ್ನ ಬಿಲ್ಸ್. ಓಕೆ, ಇಷ್ಟೆಲ್ಲ ಬಿಲ್ಸ್ ಕೊಟ್ಟಿದ್ದಾರೆ. ಈಗ ಮೊದಲನೇ ಕಸ್ಟಮರು, ಈಗ ನಾವು ಮೊದಲನೇ ಕಸ್ಟಮರ್ ಥರ ಹೋಗೋಣ. ಮೊದಲನೇ ಕಸ್ಟಮರ್ ಎಷ್ಟು ಕೊಟ್ಟಿದ್ದಾನೆ? ಐದು.
ಮೊದಲು ಕ್ವಶನ್ ಅರ್ಥ ಮಾಡ್ಕೊಂಡ ಈ ಔಟ್ಪುಟ್ನ ನೀವು ತಲೆ ಕೆಡಿಸ್ಕೊಬಿಡಿ, ಇದನ್ನು ಬಿಟ್ಬಿಡಿ, ಔಟ್ಪುಟ್ಟೇ ಕೊಟ್ಟಿಲ್ಲ. ಓಕೆ, ಔಟ್ಪುಟ್ಟೇ ಇಲ್ಲ ಇದಕ್ಕೆ, ನಾವೇ ಟ್ರೈ ಮಾಡ್ತಿದ್ದೀವಿ ಅಂತ ತಿಳ್ಕೊಂಬಿಡಿ. ಯಾಕಂದರೆ ನಿಮಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಅರ್ಥ ಆಗುತ್ತೆ. ಓಕೆ, ನೀವು ಔಟ್ಪುಟ್ ನೋಡಿದ್ರಿ ಟ್ರೂ ಅಂತ ತಿಳ್ಕೊಂಡು ಆ ಥರ ಮಾಡಿದ್ರೆ ನಿಮಗೆ ಕ್ವಶನ್ನು ಅರ್ಥ ಆಗಲ್ಲ, ಆಮೇಲೆ ನಿಮ್ಗೆ ಸ್ಟಕ್ ಆಗಿಬಿಡ್ತೀರ. ಈಗ ಬನ್ನಿ, ಏನಿದೆ ಈ ಇಲ್ಲಿ ಫಸ್ಟ್ನೇ ಕಸ್ಟಮರು ಐದು ಡಾಲರ್ ಕೊಟ್ಟಿದ್ದಾನೆ. ಓಕೆ, ಈಗ ಮೊದಲನೇ ಕಸ್ಟಮರ್ ಐದು ಡಾಲರ್ ಕೊಟ್ಟಿದ್ದಾನೆ, ನಾನು ಐದನ್ನು ಸ್ಟೋರ್ ಮಾಡಿದೆ. ಈಗ ಎರಡನೇ ಕಸ್ಟಮರು ಐದು ಡಾಲರ್ ಕೊಟ್ಟಿದ್ದಾನೆ, ಅದನ್ನು ನಾನು ಸ್ಟೋರ್ ಮಾಡ್ತೀನಿ. ಓಕೆ, ಐದನ್ನು ಸ್ಟೋರ್ ಮಾಡಿದೆ. ಈಗ ಮೂರನೇ ಕಸ್ಟಮರ್ ಬಂದ, ಅವನು ಐದು ಡಾಲರ್ ಕೊಟ್ಟಿದ್ದಾನೆ. ಓಕೆ, ಈಗ ಆ ಐದು ಡಾಲರು ಸ್ಟೋರ್ ಆಯಿತು. ಓಕೆ, ನೆಕ್ಸ್ಟ್ ಕಸ್ಟಮರ್ ಬಂದು ಹತ್ತು ಡಾಲರ್ ಕೊಟ್ಟಿದ್ದಾನೆ. ಓಕೆ, ಒಂದು ನಿಮಿಷ, ಈ ಮೂರನೇ ಕಸ್ಟಮರ್ನ ಐದು ಡಾಲರ್ನ ಸ್ಟೋರ್ ಮಾಡಿಲ್ಲ ನಾವು, ಈಗ ಸ್ಟೋರ್ ಮಾಡಿದ್ವಿ. ಓಕೆ, ನೆಕ್ಸ್ಟು ಈಗ ನಾಲ್ಕನೇ ಕಸ್ಟಮರು ಎಷ್ಟು ಕೊಟ್ಟಿದ್ದಾನೆ? ಹತ್ತು ಡಾಲರ್ ಹತ್ತು ಡಾಲರ್ ಕೊಟ್ಟಿದ್ದಾನೆ. ಈ ಹತ್ತು ಡಾಲರಲ್ಲಿ ಅವನಿಗೆ ನಾವು ಐದು ಡಾಲರ್ನ ವಾಪಸ್ ಕೊಡಬೇಕು. ಓಕೆ, ಐದು ಡಾಲರ್ನ ವಾಪಸ್ ಕೊಡಬೇಕು ಅಂದರೆ ಇಲ್ಲಿ ಏನಾಗುತ್ತೆ, ಐದು ಡಾಲರ್ ಆ್ಯಡ್ ಆಗುತ್ತೆ, ಐದು ಡಾಲರ್ ಮೈನಸ್ ಆಗುತ್ತೆ. ಈಗ ಐದು ಡಾಲರ್ ಇದು ಮೈನಸ್ ಮಾಡಿದ್ವಿ. ಓಕೆ, ಈ ಐದು ಐದು ಹೋಯ್ತು. ಓಕೆ, ಈ ಐದು ಡಾಲರ್ ಪ್ಲಸ್ ಮಾಡಿದ್ವಿ. ಈಗ ಎಷ್ಟಾಯಿತು, ನಮ್ಮ ಹತ್ರ ಹದಿನೈದು ಡಾಲರ್ ಉಳಿತು ಹಿಂದ್ಗಡೆ. ಓಕೆ, ಈ ಹದಿನೈದು ಡಾಲರ್ನಲ್ಲಿ ಈಗ ನೆಕ್ಸ್ಟು ಐದನೇ ಕಸ್ಟಮರ್ ನೋಡಿ, ಇಲ್ಲಿ ಐದನೇ ಕಸ್ಟಮರ್ ಏನು ಟ್ವೆಂಟಿ ಡಾಲರ್ ಕೊಟ್ಟಿದ್ದಾನೆ. ಈ ಟ್ವೆಂಟಿ ಡಾಲರ್ ಕೊಟ್ಟಿದ್ದಾನೆ, ಅವನಿಗೆ ನಾವು ಫಿಫ್ಟೀನ್ ಡಾಲರ್ ವಾಪಸ್ ಕೊಡಬೇಕಲ್ವಾ? ನಮ್ಮ ಹತ್ರ ಆಲ್ರೆಡಿ ಫಿಫ್ಟೀನ್ ಡಾಲರ್ ಇದೆ. ನಾವೇನು ಮಾಡೋಣ, ಐದು ಡಾಲರ್ನ ತೊಗೊಂಡು ಈ ಫಿಫ್ಟೀನ್ ಡಾಲರ್ನ ಕಸ್ಟಮರ್ಗೆ ವಾಪಸ್ ಕೊಟ್ಬಿಟ್ವಿ. ಓಕೆ, ನಮ್ಮ ಹತ್ರ ಐದು ಡಾಲರ್ ಉಳೀತು. ಹಾಗೆ ನಾವು ಪ್ರತಿಯೊಬ್ಬ ಕಸ್ಟಮರ್ಗೂ ನಾವು ಚೇಂಜ್ ಕೊಟ್ಟಿದ್ದೀವಲ್ವಾ, ಅಂದರೆ ಪ್ರತಿಯೊಬ್ಬ ಕಸ್ಟಮರ್ಗೂ ಚೇಂಜ್ ಕೊಡ್ತಾ ಇದ್ವಿ, ನಮ್ಮ ಹತ್ರ ಐದು ಡಾಲರ್ನ ಐದು ಡಾಲರ್ ಉಳೀತು. ಓಕೆ, ಈಗ ಇದು ಟ್ರೂ ಕಂಡೀಷನ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ಟ್ರೂ ಕಂಡೀಷನ್, ಟ್ರೂ ಕಂಡೀಷನ್ ಆಗುತ್ತೆ ಇದು. ಹೇಗಂದರೆ ಈಗ ಮೊದಲನೇ ಮೂರು ಕಸ್ಟಮರ್ಗಳು ಐದು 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 ರುಪೀಸ್ ಕೊಟ್ಟಿದ್ದಾರೆ, ಹದಿನೈದು ರೂಪಾಯಿ ನಿಮ್ಮ ಹತ್ರ ಇದೆ ಆಲ್ರೆಡಿ. ನಾಲ್ಕನೇ ಕಸ್ಟಮರ್ ಒಂದು ಹತ್ತು ರೂಪಾಯಿ ಕೊಟ್ಟ, ಅವನಿಗೆ ನೀವು ಐದು ರೂಪಾಯಿ ವಾಪಸ್ ಕೊಟ್ರಿ, ನಿಮ್ಮ ಹತ್ರ ಉಳಿತು ಹದಿನೈದು ರುಪೀಸು. ಈಗ ಐದನೇ ಕಸ್ಟಮರ್ ಒಂದು ಇಪ್ಪತ್ತು ರುಪೀಸ್ ಕೊಟ್ಟಾಗ ನೀವು ಅವನಿಗೆ ಹದಿನೈದು ರುಪೀಸ್ ಕೊಡಬೇಕಲ್ವಾ? ಈಗ ನೀವು ಹದಿನೈದು ರುಪೀಸ್ ಕೊಟ್ರಿ, ಆಯಿತು. ಈಗ ಐದೇ ಕಸ್ಟಮರ್ ಬಂದಿದ್ದಾರೆ ಅಂತ ತಿಳ್ಕೊಳ್ಳಿ, ನಿಮ್ಮ ಹತ್ರ ಈಗ ಐದು ಐದು ರುಪೀಸು ಉಳಿತು, ಆಯಿತು. ನಿಮ್ಮದು ಏನು ಲಾಸ್ ಆಗಿಲ್ಲ, ಅವನದು ಏನು ಲಾಸ್ ಆಗಿಲ್ಲ. ಯಾಕಂದರೆ ನೀವು ಪ್ರತಿಯೊಬ್ಬ ಕಸ್ಟಮರ್ಗೂ ಹ್ಯಾಪಿಯಾಗಿ ಕಳಿಸಿದ್ದಾರೆ, ಅಂದರೆ ಪ್ರತಿಯೊಬ್ಬ ಕಸ್ಟಮರ್ಗೂ ಚೇಂಜ್ ಸಿಕ್ಕಂತಾಯಿತು. ಅದಕ್ಕೆ ಈಗ ಏನು ಮಾಡು, ಟ್ರೂ ಅಂತ ರಿಟರ್ನ್ ಮಾಡಿದ್ವಿ. ಓಕೆ, ಈಗ ಇದನ್ನು ನಾವು ಟ್ರೂ ಅಂತ ರಿಟರ್ನ್ ಮಾಡಿದ್ವಿ. ಒಂದು ನಿಮಿಷ, ಇದನ್ನು ಇರೇಸ್ ಮಾಡ್ತೀನಿ. ಈಗ ಈಗ ನೋಡಿ ಎಕ್ಸ್ಪ್ಲನೇಷನ್. ಓಕೆ, ಈಗ ಒಂದು ನಿಮಿಷ ಕಲರ್ ಚೇಂಜ್ ಮಾಡೋಣ, ಬ್ಲೂ. ಓಕೆ, ಎಕ್ಸ್ಪ್ಲೇ ಔಟ್ಪುಟ್ ಏನ ಹಾಂ ಟ್ರೂ ಅಂತ ಇದೆ. Okay, explanation: from the first three customers we collect three five dollar in bills in order. Okay, ಆ ಬಿಲ್ಸ್ನಲ್ಲಿ ನಾವು ಕಲೆಕ್ಟ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡಿದ್ದೀವಿ ಅರೆ ಒಳಗೆ. ಓಕೆ, ಐದೈದು ರುಪೀಸ್ ಡಾಲರ್ ಇದೆ, ರುಪೀಸ್ ಅಂತ ತಗೊಳ್ಳಿ, ಮೂರು ಕಸ್ಟಮರ್ ಕೊಟ್ಟಿದ್ರು. From the fourth customer we collect ten bill ten dollar bill ಅಂದರೆ ten rupees and will back give give back five rupees ಅಂದರೆ ಫೈವ್ ಡಾಲರ್ ಅವನಿಗೆ ವಾಪಸ್ ಕೊಟ್ವಿ. ಹತ್ತು ಡಾಲರ್ ತೊಗೊಂಡು ಐದು ಡಾಲರ್ ವಾಪಸ್ ಕೊಟ್ಟಿವಿ. Okay, from the fifth customer we give ten dollar bill and a five dollar bill ಅಂದರೆ ಫಿಫ್ತ್ ಕಸ್ಟಮರ್ ಟ್ವೆಂಟಿ ಡಾಲರ್ ಕೊಟ್ಟಿದ್ದಾನಲ್ವಾ, ಈಗ ಅವನಿಗೆ ನಾವು ಫಿಫ್ಟೀನ್ ಡಾಲರ್ ವಾಪಸ್ ಕೊಡಬೇಕಲ್ವಾ. ನಮ್ಮ ಹತ್ರ ಆಲ್ರೆಡಿ ಒಂದು ಟೆನ್ ಡಾಲರ್ ಇದೆ. ಓಕೆ, ಆಮೇಲೆ ಆ ಐದು ಡಾಲರ್ ಇದೆ, ಇವೆರಡನ್ನ ನಾವು ವಾಪಸ್ ಕೊಟ್ಬಿಡ್ತೀವಿ. ಆಯಿತು, ಕಂಡೀಷನ್ ಆಯಿತು, ಮುಗೀತು. ಏನಿದೆ, since all customers got correct change we output true. ಅಂದರೆ ಪ್ರತಿಯೊಬ್ಬ ಕಸ್ಟಮರ್ಸ್ನು ಚೇಂಜ್ ಕರೆಕ್ಟಾಗಿ ಸಿಕ್ಕಿದೆಲ್ಲ, ಹಾಗಾಗಿ ಟ್ರೂ ಅಂತ ನಾವು ರಿಟರ್ನ್ ಮಾಡಿದ್ವಿ. ಆಯಿತು, ಇಷ್ಟೇ, ಇದು ಇಷ್ಟೇ ಕ್ವಶನು, ನೀವು ಇಷ್ಟೇ ಅರ್ಥ ಮಾಡ್ಕೋಬೋದು, ಇಷ್ಟೇ ಅರ್ಥ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ಟು ಎಕ್ಸಾಂಪಲ್ ಟು ನೋಡೋಣವಾ. ಇದನ್ನು ಬಿಡಿ, ಎಕ್ಸಾಂಪಲ್ ಒನ್ನಲ್ಲಿ ಒನ್ನಲ್ಲಿ ನಾನು ಒಂದು ಸ್ವಲ್ಪ ತಪ್ಪಾಗಿ ಹೇಳಿದ್ದೀನಿ. ಓಕೆ, ನಿಮ್ಮ ಅದು ಅಂದರೆ ನಾನು ಹೇಳಿದ ಪ್ರಕಾರ ಅದು ತಪ್ಪು, ಯಾಕಂದರೆ ನಿಮ್ಗೆ ಅರ್ಥ ಆಗೋಸ್ಕರ ಆ ಥರ ಹೇಳಿದೆ, ಯಾಕಂದರೆ ನಿಮಗೆ ಬೇಗ ಅರ್ಥ ಆಯ್ತಲ್ವಾ. ಈಗ ಇನ್ನಷ್ಟು ಎಕ್ಸ್ಪ್ಲನೇಷನ್, ಈಗ ಎರಡನೇ ಕ್ವಶನಲ್ಲಿ ನಾನು ಯಾಕೆ ತಪ್ಪು ಹೇಳಿದೆ ಅಂತ ಇಲ್ಲಿ ನೋಡೋಣ ಬನ್ನಿ. ನಾನು ಎಲ್ಲಿ ತಪ್ಪು ಹೇಳಿದೆ ಅಂತ ನೀವೇ ಕಂಡುಹಿಡಿಯಿರಿ, ಆಯಿತಾ. ಈಗ ಎರಡನೇ ಎಕ್ಸಾಂಪಲ್ನಲ್ಲಿ ಆಲ್ರೆಡಿ ಬಿಲ್ಸ್ ಕೊಟ್ಟಿದ್ದಾರೆ. ಓಕೆ, ಫೈವ್ ಡಾಲರ್ ಅಂದರೆ five rupees five rupees five rupees ten ten twenty ಅಂದರೆ ಐದು ಕಸ್ಟಮರ್, ಇಲ್ಲಿ ಐದು ಕಸ್ಟಮರ್ನ ಆರ್ಡ್ರನ್ನ ತೊಗೊಂಡಿದ್ದಾರೆ ಅವರು. ಈಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತೊಗೋಬೇಕಲ್ವಾ. ಈಗ ಮೊದಲನೇ ಕಸ್ಟಮರ್ ಬಂದ, ಐದು ರುಪೀಸ್ ಕೊಟ್ಟ, ಒಂದು ಪಾನಕ ತೊಗೊಂಡ, ನಾವು ಅದನ್ನು ಸ್ಟೋರ್ ಮಾಡಿದ್ವಿ. ಎರಡನೇ ಕಸ್ಟಮರ್ ಬಂದ, ಅವನು ಐದು ಐದು ರುಪೀಸ್ ಕೊಟ್ಟ, ಅದನ್ನು ಸ್ಟೋರ್ ಮಾಡಿದ್ವಿ. ಈಗ ಮೂರನೇ ಕಸ್ಟಮರ್ ಬಂದು ನೋಡಿ, ಈ ಮೂರನೇ ಕಸ್ಟಮರು ಹತ್ತು ರೂಪಾಯಿ ಕೊಟ್ಟ. ಈ ಹತ್ತು ರೂಪಾಯಿ ಕೊಟ್ಟ, ಇದರಲ್ಲಿ ನಾವು ಅವನಿಗೆ ಐದು ರೂಪಾಯಿ ಕೊಡಬೇಕು. ನಮ್ಮ ಹತ್ರ ಐದು ರೂಪಾಯಿ ಚೇಂಜು, ಎರಡು ಐದು ರೂಪಾಯಿ ಚೇಂಜ್ ಇದೆ. ಈ ಎರಡು ಐದು ರೂಪಾಯಿ ಗಮನ ಇಟ್ಕೊಳ್ಳಿ, ಈ ಎರಡು ರೂಪಾಯಿ ಈ ಎರಡು ಐದು ರೂಪಾಯಿ ಚೇಂಜಲ್ಲಿ ಒಂದು ಐದು ರೂಪಾಯಿಯನ್ನು ತೆಗೆದುಬಿಟ್ವಿ. ಅಂದರೆ ಎಷ್ಟು ನಮ್ಮ ಹತ್ರ ಎಷ್ಟು ಉಳಿತು? ಓಕೆ, ನಮ್ಮ ಹತ್ರ ಹದಿನೈದು, ಅಂದರೆ ಒಂದು ಚೇಂಜ್ ಎಷ್ಟು ಉಳಿತು ನಮ್ಮ ಹತ್ರ? ಏನು ಉಳಿತು ಚೇಂಜು? ಒಂದು ಐದು, ಒಂದು ಐದು ರೂಪಾಯಿ ಉಳಿತು, ಇನ್ನೊಂದು ಹತ್ತು ರೂಪಾಯಿ ಉಳಿತು. ಓಕೆ, ಇವೆರಡು ಉಳಿತಲ್ವ. ಈಗ ನೆಕ್ಸ್ಟು ಫೋರ್ತ್ ಕಸ್ಟಮರ್, ಅವನು ಕೂಡ ಹತ್ತು ರೂಪಾಯಿ ಇದೆ, ಅವನು ಹತ್ತು ರೂಪಾಯಿ ಕೊಟ್ಟವ. ಆಮೇಲೆ ನಾವೇನು ಮಾಡಿದ್ವಿ, ಇದನ್ನು ಸ್ಟೋರ್ ಮಾಡೋಣ, ಪ್ಲಸ್ ಟೆನ್.
ಈಗ ಚೇಂಜ್ ಎಷ್ಟಿದೆ ನಮ್ಮ ಅವನಿಗೆ ಐದು ರೂಪಾಯಿ ಹುಡುಕು, ಚೇಂಜ್ ನೋಡು, ಚೇಂಜ್ ಹುಡುಕಿದ್ವಿ, ನಮ್ಮ ಹತ್ರ ಐದು ರೂಪಾಯಿ ಇದೆ. ಓಕೆ, ನಾವು ಈ ಐದು ರೂಪಾಯಿನ ಕಸ್ಟಮರ್ಗೆ ಚೇಂಜ್ ಆಗಿ ಕೊಟ್ವಿ. ಇದು ಇರೇಸ್ ಮಾಡೋಣ. ಈ ಐದು ರೂಪಾಯಿ ನಾವು ಕಸ್ಟಮರ್ಗೆ ಕೊಟ್ವಿ. ಓಕೆ, ಈ ಐದು ರೂಪಾಯಿ ಕೊಟ್ವಿ. ಈಗ ಓಕೆ, ಈಗ ನೆಕ್ಸ್ಟು ಅರ್ಥ ಆಯಿತು ಅಂದ್ಕೊತೀನಿ. ಈಗ next fifth customer twenty rupees ಕೊಟ್ಟಿದ್ದಾನೆ, ಅವನಿಗೆ ನಾವು ಫಿಫ್ಟೀನ್ ರುಪೀಸ್ ಕೊಡಬೇಕಲ್ವಾ. ಈಗ ನಮ್ಮ ಹತ್ರ ಚೇಂಜ್ ನೋಡೋಣ, ಒಂದು ಹತ್ತು ರೂಪಾಯಿ ಇದೆ, ಒಂದು ಹತ್ತು ರೂಪಾಯಿ, ಈ ಇವೆರಡು ಸೇರಿದರೆ ಹದಿನೈದು ರೂಪಾಯಿ ಆಗಲ್ವಲ್ಲ, ಇಪ್ಪತ್ತು ರೂಪಾಯಿನೇ ಆಗುತ್ತಲ್ವಾ. ಈಗ ಅವನಿಗೆ ಕೊಡೋಕ್ಕೆ ನಮ್ಮ ಹತ್ರ ಹದಿನೈದು ರುಪೀಸ್, ಒಂದು ನಿಮಿಷ, ಹದಿನೈದು ರುಪೀಸ್ ಇಲ್ಲ, ಅರ್ಥ ಮಾಡ್ಕೊಳ್ಳಿ, ಹದಿನೈದು ರುಪೀಸ್, ಈ ಹದಿನೈದು ರೂಪಾಯಿ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಪ್ಪತ್ತು ಇದೆ. ಅದು ಹೇಗೆ ಹತ್ತತ್ತು ರೂಪಾಯಿ ಇದೆ, ನಮ್ಮ ಹತ್ರ ಚೇಂಜ್ ಇಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಈ ಕಂಡೀಷನ್ನು ಫಾಲ್ಸ್ ಆಗುತ್ತೆ. ಓಕೆ, ಇನ್ನೊಂದು ಇನ್ನೊಂದು ಸಲ ಇನ್ನೊಂದು ಸಲ ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ ಶಾರ್ಟಾಗಿ. ಈಗ ಈಗ ನಾವು ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂದರೆ, ಓಕೆ, ಇಲ್ಲಿ ಐದು ಆರ್ಡರ್ಸ್ನ ತೊಗೊಂಡಿದ್ದಾರೆ. ನಾವೇನು ಮಾಡೋಣ, ಸಿಂಪ್ಲಾಗಿ ಒಂದು, ಓಕೆ, ಸಿಂಪಲ್ಲಾಗಿ ನಾವೇನು ಮಾಡೋಣ, ಐದು, ಓ ಸಾರಿ, ಇಲ್ಲಿ ಕೋಡ್ ಆಲ್ರೆಡಿ ಇದೆ ಅಲ್ವಾ. ಇದು ನನ್ನ ಐದನೇ ವಿಡಿಯೋ, ಐದನೇ ಸರ್ತಿ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಓಕೆ, ಬಿಡಿ, ಇದನ್ನು ಆಮೇಲೆ ಡಿಸ್ಕಷನ್ ಮಾಡೋಣ ಅದನ್ನು. ಈಗ ನಾವೇನು ಮಾಡೋಣ, ಒಂದು ಅರೆ, ಓಕೆ, ಇದರಲ್ಲಿ ನಾವೇನು ಮಾಡೋಣ, ಐದು ಒಂದು ತೊಗೊಂಡ್ವಿ ಎಕ್ಸಾಂಪಲ್, ಆಮೇಲೆ ಇನ್ನೊಂದು ಐದು ತೊಗೊಂಡ್ವಿ. ಓಕೆ, ಇಲ್ಲ ಬೇಡ, ಒಂದೇ ಐದು ರೂಪಾಯಿ ತೊಗೊಳ್ಳೋಣ, ಆಮೇಲೆ ಹತ್ತು ರೂಪಾಯಿ ತೊಗೊಳ್ಳೋಣ. ಇನ್ನೊಬ್ಬ ಕಸ್ಟಮರ್ ಒಂದು ಹತ್ತು ರೂಪಾಯಿ ಕೊಟ್ಟಿದ್ದಾನೆ. ಓಕೆ, ಆಯಿತು, ಈ ಮೂರೇ ಕಂಡೀಷನ್. ಓಕೆ, ಈ ಮೂರೇ ಕಸ್ಟಮರ್ಸ್ನ ನಾವು ತೊಗೊಂಡಿದ್ವಿ, ಮೂರೇ ಕಸ್ಟಮರ್ಸ್ ಬಂದಿದೆ. ಓಕೆ, ಈಗ ಮೊದಲನೇ ಕಸ್ಟಮರ್ ಒಂದು ಐದು ಕೊಟ್ಟ. ಓಕೆ, ಐದನ್ನು ಸ್ಟೋರ್ ಮಾಡಿದ್ವಿ. ಓಕೆ, ನೆಕ್ಸ್ಟು ಅವನು ಬಂದ, ಅವನು ಅವನು ಟೆನ್ ರುಪೀಸ್ ಕೊಟ್ಟಿದ್ದಾನೆ. ಆ ಟೆನ್ ರುಪೀಸನ್ನು ನಾವು ಸ್ಟೋರ್ ಮಾಡಿದ್ವಿ. ಈಗ ಅವನಿಗೆ ಐದು ರೂಪಾಯಿ ವಾಪಸ್ ಕೊಡಬೇಕಲ್ವಾ, ಈ ಐದು ರೂಪಾಯಿ ವಾಪಸ್ ಕೊಡಬೇಕಲ್ವಾ, ಇದನ್ನು ನಾವು ಐ ಐದು ರೂಪಾಯಿ ಅವನಿಗೆ ವಾಪಸ್ ಕೊಟ್ವಿ. ಓಕೆ, ಇದು ಇರೇಸ್ ಆಯಿತು. ಓಕೆ, ಇರೇಸ್ ಮಾಡೋಣ, ಇದು ಇರೇಸ್ ಆಯಿತು. ಈಗ ನಮ್ಮ ಹತ್ರ ಉಳಿದಿದ್ದು ಹತ್ತು ರೂಪಾಯಿ. ಮೂರನೇ ಕಸ್ಟಮರು ಹತ್ತು ರೂಪಾಯಿ ಕೊಟ್ಟ. ಓಕೆ, ಇದನ್ನು ನಾವು ಸ್ಟೋರ್ ಮಾಡೋಣ. ಈಗ ಅವನಿಗೆ ನಾವು ಐದು ರೂಪಾಯಿ ಕೊಡಬೇಕಲ್ವ ವಾಪಸ್ಸು, ನಮ್ಮ ಹತ್ರ ಹತ್ತು ರೂಪಾಯಿ ಇದೆ, ಐದು ರೂಪಾಯಿ ನಮ್ಮ ಹತ್ರ ಇಲ್ಲ, ಐದು ರೂಪಾಯಿ ನಮ್ಮ ಹತ್ರ ಇಲ್ಲ. ಹೀಗಾಗಿ ಇದು ಏನಾಗುತ್ತೆ, ಈ ಈ ಒಂದು ಅರೆ, ಈ ಒಂದು ಕಂಡೀಷನ್ ಅಂದರೆ ಇದು ಫಾಲ್ಸ್ ಆಗುತ್ತೆ. ಓಕೆ, ಇದು ಫಾಲ್ಸ್ ಆಗುತ್ತೆ. ಅರ್ಥ ಮಾಡ್ಕೊಂಡ್ರಾ? ಇಷ್ಟು ಈಸಿ ಇದೆ. ಓಕೆ, ಇದನ್ನು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಮಾಡೋಕ್ಕೆ ಹೋಗೋಣ ಬನ್ನಿ leetcode. ಇದು ಈಸಿ ಇದೆ, ಪ್ರಾಬ್ಲಮ್ ಈಸಿ ಇದೆ, ಏನಿಲ್ಲ ಅಂಥದ್ದೇನಿಲ್ಲ. ಓಕೆ, ಆಲ್ರೆಡಿ ಬರದೇ ಇದ್ದೀನಿ. ಈಗ ಬನ್ನಿ, ಇದನ್ನೇ ನಾನು ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಮತ್ತೆ ನನಗೆ ಎಕ್ಸ್ಪ್ಲನೇಷನ್ ಮಾಡೋಕ್ಕಾಗಲ್ಲ.
ಓಕೆ, ಇದನ್ನೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಬನ್ನಿ, ಮತ್ತೆ ಎಲ್ಲಿ ರೈಟ್ ಮಾಡ್ಕೊತ ಕೊಡೋ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತಲ್ವ. ಓಕೆ, ನಾನು ಮೊದಲು ಇನಿಷಿಯಲೈಸೇಷನ್ ಸ್ಟೇಜ್ ನೋಡಿ. Int five count is equal to zero. Okay, ಮೊದಲು ಏನು ಮಾಡಿದೆ, ಫೈವ್ ಇನಿಷಿಯಲೈಸ್ ಮಾಡಿದೆ, ಫೈವ್ ಕೌಂಟ್ ಹಾಗೂ ಟೆನ್ ಕೌಂಟ್. ಯಾಕಂದರೆ ನಾವು ಕೌಂಟ್ ಮಾಡೋಕಲ್ವ, ನಮ್ಮ ಹತ್ರ ಐದು ರೂಪಾಯಿ ಇದೆ ಅಲ್ಲ ಹತ್ತು ರೂಪಾಯಿ ಇದೆ ಅಂತ ಕೌಂಟ್ ಮಾಡ್ಕೊತ ಇರಬೇಕಲ್ವ. ಹಾಗಾಗಿ ಈಗ ನಾವು ನೆಕ್ಸ್ಟು ಫಾರ್ ಲೂಪ್ ತೊಗೊಳ್ಳೋಣ. ಫಾರ್ ಲೂಪಲ್ಲಿ ಬಿಲ್ ಪಾಸ್ ಮಾಡೋಣ, ಬಿಲ್ ಟು ಬಿಲ್ಸ್. ಈಗ ಅವರು ಅಂದರೆ ಲೀಟ್ ಕೋಡ್ನಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಓಕೆ, ಬಿಲ್ಸ್ ಆರ್ಡರ್ಸ್ ಆರ್ಡರ್ಸ್ನ ಅರೆಯಲ್ಲಿ ಸ್ಟೋರ್ ಮಾಡಿ ಕೊಟ್ಟಿದ್ದಾರೆ ಬಿಲ್ಸ್. ನಾ ಅದನ್ನು ರೆಫರೆನ್ಸ್ ಬಿಲ್ಸ್ ಏನಿತ್ತು ರೆಫರೆನ್ಸ್ ಇದೆ, ಈ ರೆಫರೆನ್ಸ್ನ ನಾವು ತೊಗೊಂಡಿದ್ವಿ. ಈಗ ಕಂಪೇರ್ ಮಾಡೋಣ ಬನ್ನಿ. If condition ಏನಿದೆ, bill is equal to five ಅಂದರೆ ಕಸ್ಟಮರು ಐದನ್ನು ಐದು ರೂಪಾಯಿಯನ್ನು ಪೇ ಮಾಡ್ದ ಅಂದರೆ ಅಂದರೆ ಮೊದಲನೇ ಕಂಡೀಷನ್. ಆಗ ಏನು ಮಾಡು, ಫೈವ್ ಕೌಂಟ್ ಮಾಡು. ಅಂದರೆ ಏನಾಗುತ್ತೆ, ಈ ಫೈವ್ ಕೌಂಟಾಗಿ ಪ್ಲಸ್ ಒನ್ ಅಂದರೆ ಇದು ಪ್ಲಸ್ ಒನ್ ಆಗುತ್ತೆ. ಅಂದರೆ ಫೈವ್ ಕೌಂಟ್ನಲ್ಲಿ ಈಗ ಒಂದು ಆಯಿತು, ಒಂದು ಬಂತು. ಅಂದರೆ ಎಷ್ಟಿದೆ, ಐದು ಡಾಲರ್ ಐದು ರೂಪಾಯಿ ಎಷ್ಟಿದೆ, ಒಂದು ಐದು ರೂಪಾಯಿ ಐದು ಇದೆ ನಮ್ಮ ಹತ್ರ. ಇಲ್ಲ, ಈಗ ಕಸ್ಟಮರು ಹತ್ತು ರೂಪಾಯಿ ಪೇ ಮಾಡ್ದ ಅಂದರೆ ಈ ಇದನ್ನೇ ತೊಗೊಳ್ಳೋಣ ಬನ್ನಿ, ಇದನ್ನೇ ರನ್ ಮಾಡೋಣ, ಇದನ್ನೇ ಇಂಪ್ಲಿಮೆಂಟ್ ಮಾಡೋಣ ಈ ಕೋಡ್ ಥ್ರೂ. ಮೊದಲನೇ ಕಸ್ಟಮರ್ ಬಂದ, ಓಕೆ ಐದು ರೂಪಾಯಿ ಆಯಿತು, ಲೂಪಿಂದ ಹೊರಗಡೆ ಬಂತು. ಈಗ next next plus one, next check ಮಾಡ್ತು. ನೆಕ್ಸ್ಟ್ ಒನ್ ಏನಿದೆ, else bill equal to ten ಇದೆ. ಓಕೆ, ಈ ಟೆನ್ನ ಚೇಂಜ್ ಮಾಡೋಣ. ಈ ಟೆನ್ನು ಈಗ ಫೈವ್, ಈ ಟೆನ್ ಏನಾಯಿತು, ಈಕ್ವಲ್ ಆಯಿತು, ಈ ಕಂಡೀಷನಲ್ಲಿ ಈಕ್ವಲ್ ಆಯಿತು. ಓಕೆ, ಈಗ if five count is greater greater than zero ಅಂದರೆ ಈಗ ನಮ್ಮ ಹತ್ರ ಚೇಂಜ್ ಇರಬೇಕಲ್ವ, ಅಂದರೆ ಫೈವ್ ಕೌಂಟ್ ಐದಿದ್ರೆ ನಾವು ಪ್ಲಸ್ ಒನ್ ಮಾಡಿದ್ವಿ, ಐದು ರೂಪಾಯಿ ಸಿಕ್ಕರೆ ನಮಗೆ ಪ್ಲಸ್ ಒನ್ ಮಾಡಂತ ಹೇಳಿದ್ವಿ. ಆಗ ಈ ಕಂಡೀಷನಲ್ಲಿ ಏನಾಗುತ್ತೆ ಅಂದರೆ ಫೈವ್ ಕೌಂಟಿಗೆ ಆಲ್ರೆಡಿ ಒಂದಿದೆ, ನಮ್ಮ ಹತ್ರ ಐದು ರೂಪಾಯಿ ಎಷ್ಟು ಇದಾವೆ, ಐದು ರೂಪಾಯಿ ಒಂದಿದೆ, is zero, one is greater than zero ಆಗುತ್ತೆ ಈ ಕಂಡೀಷನ್ ಟ್ರೂ ಆಗಿ. ನೆಕ್ಸ್ಟು ಇನ್ಸೈಡ್ ಅದೊಂದು if condition ಒಳಗೆ ಫೈವ್ ಕೌಂಟ್ ಕೌಂಟ್ ಮೈನಸ್ ಅಂದರೆ ಇಲ್ಲಿ ಏನು ಇದು ಪ್ಲಸ್ ಒನ್ ಇತ್ತು, ನಮ್ಮ ಹತ್ರ ಐದು ರೂಪಾಯಿದು ಒಂದಿತ್ತು ಆಲ್ರೆಡಿ. ಹಾಗಾಗಿ ನಾವೇನು ಮಾಡಿದ್ವಿ, ಹತ್ತು ರೂಪಾಯಿ ಸೆಕೆಂಡ್ ಕಸ್ಟಮರ್ ಬಂದು ಹತ್ತು ರೂಪಾಯಿ ಕೊಟ್ಟ, ಅವನಿಗೆ ಏನು ಮಾಡಿದ್ವಿ ನಾವು ಐದು ರೂಪಾಯಿ ವಾಪಸ್ ಕೊಟ್ವಿ. ಅಂದರೆ ಈ ಪ್ಲಸ್ ಒನ್ ಏನಾಗುತ್ತೆ, ಮೈನಸ್ ಆಗುತ್ತೆ, minus one is equal to ನಮ್ಮ ಹತ್ರ ಜೀರೋ, ಐದು ರೂಪಾಯಿ ಇಲ್ಲ. ಹಾಗಾಗಿ ಐದು ರೂಪಾಯಿ ಇಲ್ಲ ಅಂದರೆ ನಮ್ಮ ಹತ್ರ ಈಗ ಕಸ್ಟಮರ್ ಕೊಟ್ಟಿರೋ ಹತ್ತು ರೂಪಾಯಿ ಇದೆ, ಆ ಹತ್ತು ರೂಪಾಯಿನ ನಾವು ಪ್ಲಸ್ ಪ್ಲಸ್ ಮಾಡಿ ಪ್ಲಸ್ ಪ್ಲಸ್ ಮಾಡಬೇಕಾಯ್ತು. ಅಂದರೆ ಕೌಂಟ್ ಮಾಡಬೇಕು, ಹತ್ತು ರೂಪಾಯಿ ಕೊಟ್ಟಿದ್ದಾನಲ್ಲ ಆ ಹತ್ತು ರೂಪಾಯಿನ ಕೌಂಟ್ ಮಾಡಬೇಕು. ಅಂದರೆ ಈಗೇನಾಯಿತು, ಪ್ಲಸ್ ಒನ್ ಅಂದರೆ ಈ ಟೆನ್ ಕೌಂಟು ಒಂದು ನಿಮಿಷ. ಈ ಟೆನ್ ಕೌಂಟ್ನಲ್ಲಿ ಇದು ಸ್ಟೋರ್ ಆಯಿತು, ಅಂದರೆ ಒಂದು ಸ್ಟೋರ್ ಆಯಿತು ಹತ್ತು ರೂಪಾಯಿ. ನಮ್ಮ ಹತ್ರ ಎಷ್ಟು ಹತ್ತು ರೂಪಾಯಿ ನೋಟ್ಗಳಿವೆ? ಒಂದಿದೆ. ಓಕೆ, ಆಯಿತು. ಈಗ ನೆಕ್ಸ್ಟು ನೆಕ್ಸ್ಟು ಥರ್ಡ್ ಪರ್ಸನ್ ಅಂದರೆ ಮೂರನೇ ಕಸ್ಟಮರ್ ಬಂದು ಏನು ಮಾಡಿದ್ದಾನೆ? ಮೂರನೇ ಕಸ್ಟಮರ್ ಬಂದು ನಮ್ಮ ಹತ್ರ ಹತ್ತು ರೂಪಾಯಿ ಕೊಟ್ಟಿದ್ದಾನೆ, ಅವನು ಹತ್ತು ರೂಪಾಯಿ ಕೊಟ್ಟ. ಓಕೆ, ಇದೇ ಲೂಪ್ನಲ್ಲಿ ಬ ಇದೇ ಕಂಡೀಷನ್ ಇದೇ ಕಂಡೀಷನಲ್ಲಿ ಬರುತ್ತೆ. ಓಕೆ, ಇದೇ ಕಂಡೀಷನಲ್ಲಿ ಬರುತ್ತೆ. ನೆಕ್ಸ್ಟ್ ಕಸ್ಟಮರ್ ನಮ್ಮ ಹತ್ರ ಹತ್ತು ರೂಪಾಯಿ ಕೊಟ್ಟಿದ್ದಾನೆ. ಓಕೆ, ಈಗ ಇದು ಇದು ಚೆಕ್ ಮಾಡುತ್ತೆ. If five count is greater than zero ಅಂದರೆ ನಮ್ಮ ಹತ್ರ ಐದು ರೂಪಾಯಿ ಇದೆಯಾ ಇಲ್ಲ ಚೆಕ್ ಮಾಡುತ್ತೆ. ಈಗ ನಾವು ಮೊದಲನೇ ಕಸ್ಟಮರ್ಗೆ ಅಂದರೆ ಇವನಿಗೇನೆ ನಾವು ಐದು ರೂಪಾಯಿ ಕೊಟ್ಟಿದ್ದೀವಿ. ಓಕೆ, ಈಗ ನಮ್ಮ ಹತ್ರ ಚೇಂಜ್ ಇಲ್ಲ ಅಂದರೆ ಫೈವ್ ಕೌಂಟ್ ಏನಿದೆ ಜೀರೋ ಇದೆ. ಓಕೆ, ಜೀರೋ ಇದೆ. ಹೀಗಾಗಿ ಈ ಕಂಡೀಷನ್ನು ಫಾಲ್ಸ್ ಆಗುತ್ತೆ, ಈ ಕಂಡೀಷನ್ ಫಾಲ್ಸ್ ಆಗುತ್ತೆ. ಆಮೇಲೆ ಈ ಲೂಪ್ನ ಬಿಟ್ಟು ಈ ಕಂಡೀಷನ್ನ ಬಿಟ್ಟು ಅದು ಡೈರೆಕ್ಟ್ ಎಲ್ಸ್ಗಲ್ಲಿ ಬರುತ್ತೆ. ರಿಟರ್ನ್ ಇದೆ ಫಾಲ್ಸ್. ಈಗ ತಿಳಿತಾ? ಇದು ಫಾಲ್ಸ್ನ ರಿಟರ್ನ್ ಮಾಡುತ್ತೆ. ಈಗ ತಿಳಿತಾ? ನಾನು ಅನ್ಕೊಂತೀನಿ ನಿಮಗೆ ತಿಳಿತು, ಇದು ಒಂದು ಇದು ಈ ಕೋಡ್ ತಿಳಿದಾಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಈಗ ಫರ್ದರ್ ನೆಕ್ಸ್ಟು ಐದು ರೂಪಾಯಿ ಹೇಳಿದೆ, ಹತ್ತು ರೂಪಾಯಿ ಹೇಳಿದೆಪ್ಪ. ಈಗ ನಾನು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಂದರೆ ಅದನ್ನ ಸ್ವಲ್ಪ ತಿಳಿಸು. ಓಕೆ, ಸ್ವಲ್ಪ ವೇಟ್ ಮಾಡಿ ತಿಳಿಸ್ತೀನಿ. ಈಗ ನೆಕ್ಸ್ಟು ಎಲ್ಸ್ if ಅಂದರೆ ಈ ನೆಸ್ಟೆಡ್ ಲೂಪ್ಸು ಎಲ್ಲ ನೆಸ್ಟೆಡ್ ಲೂಪ್ಸಲ್ಲೇ ಬರುತ್ತೆ. ನೀವು ಇದನ್ನು ನೆಸ್ಟೆಡ್ ಲೂಪ್ಸ್ ಅಂತಲೂ ಅನ್ಬೋದು. ನೆಸ್ಟೆಡ್ ಲೂಪ್ಸ್ ಇದನ್ನೆಲ್ಲ ರೇಸ್ ಮಾಡ್ತೀನಿ ನಿಮಗೆ ಅರ್ಥ ಮಾಡ್ಕೊಳ್ಳೋ ಸಲುವಾಗಿ. Okay, nested loops. Okay, next ಈಗ ಎಲ್ಸ್ if payer ಅಂದರೆ ಕಸ್ಟಮರು ಇಪ್ಪತ್ತು ರೂಪಾಯಿ ಪೇ ಮಾಡೋದ ಅಂದರೆ ಈಗ ಮೊದಲು ಚೆಕ್ ಮಾಡು, ನನ್ನ ಹತ್ರ ಐದು ರೂಪಾಯಿ ಇದೆಯಾ ಇಲ್ಲ ಇಲ್ವಾ, ಮತ್ತು ಹತ್ತು ರೂಪಾಯಿನೂ ಬೇಕು ಐದು ರೂಪಾಯಿನೂ ಬೇಕು, ಎರಡೂ ಬೇಕು ನನಗೆ. ಎರಡು ಎರಡರಲ್ಲಿ ಎರಡರಲ್ಲಿ ಒಂದೇನಾದರೂ ಇರಲಿಲ್ಲ ಅಂದರೆ ನನಗೆ ನಡೆಯಲ್ಲಪ್ಪ, ನನಗೆ ಹದಿನೈದು ರೂಪಾಯಿ ವಾಪಸ್ ಕೊಡ್ಬೇಕು ನೀನು, ಐದೈದು ರೂಪಾಯಿ ಹತ್ತು ಹತ್ತು ರೂಪಾಯಿ ಕೊಟ್ಟರೆ ಆಗಲ್ಲ, ಆಯಿತಾ? ಈಗ ಕಂಡೀಷನ್ ಚೆಕ್ ಮಾಡುತ್ತೆ. ಓಕೆ, ಈಗ ನನ್ನ ಹತ್ರ ಐದು ರೂಪಾಯಿ, ಇಲ್ಲಿ ಒಂದು ಒಂದು ಐದು ರೂಪಾಯಿ ಕಾಯಿನ್ ಇದೆ, ಒಂದು ಹತ್ತು ರೂಪಾಯಿ ನೋಟ್ ಇದೆ ಅಂತ ತಿಳ್ಕೊಳ್ಳಿ. ಓಕೆ, ಒಂದು ಐದು ರೂಪಾಯಿ ಇದೆ, ಒಂದು ಐದು ರೂಪಾಯಿ ಇದೆ, ಒಂದು ಹತ್ತು ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ. ಓಕೆ, ಈಗ ನೆಕ್ಸ್ಟು ನಮ್ಮ ಹತ್ರ ಹದಿನೈದು ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ. ಏನಾಗತ್ತೆ ಈಗ ನಾವು ಅವನಿಗೆ ಹತ್ತು ರೂಪಾಯಿ ಕೊಡಬೇಕಲ್ಲ, ಹತ್ತು ಹದಿನೈದು ಈ ಹದಿನೈದು ರೂಪಾಯಿ ಕೊಡಬೇಕೆ. ಆಗ ನಾವು ಮೈನಸ್ ಮೈನಸ್ ಮಾಡ್ತೀವಿ. ಅಂದರೆ ನೋಡಪ್ಪ, ನನ್ನ ಹತ್ರ ಒಂದು ಹತ್ತು ರೂಪಾಯಿ ನೋಟಿದೆ, ಇದನ್ನು ತಗೋ, ಆಮೇಲೆ ನನ್ನ ಹತ್ರ ಐದು ರೂಪಾಯಿ ಒಂದಿದೆ, ಇದನ್ನು ತಗೋ, ನಿನ್ನ ಹದಿನೈದು ರೂಪಾಯಿ ನಿನಗೆ ಸಿಕ್ತಲ್ವಾ, ಈ ಹದಿನೈದು ರೂಪಾಯಿ ನಿನಗೆ ಸಿಕ್ತಲ್ವಾ, ಆಯಿತು, ಕಂಪ್ಲೀಟ್, ಮುಗಿದೋಯ್ತು. ಈ ಕಂಡೀಷನ್ ಈ ಕಂಡೀಷನ್ನ ಚೆಕ್ ಮಾಡಿದ್ವಿ. ಓಕೆ, ಈ ಕಂಡೀಷನ್ ಇಲ್ಲಿ ಟ್ರೂ ಆಯ್ತಲ್ವಾ, ಈ ಕಂಡೀಷನ್ ಇಲ್ಲಿ ಟ್ರೂ ಆಯಿತು. ಓಕೆ, ಸಾರಿ, ಓಕೆ, ಈ ಕಂಡೀಷನ್ ಟ್ರೂ ಆಯಿತು. ಎಲ್ಸ್ if, okay, ಈ ಕಂಡೀಷನ್ ಟ್ರೂ ಆಯಿತು. ಈಗ ಕಸ್ಟಮರ್ ಹತ್ರ ಒಂದು ಹತ್ತು ರೂಪಾಯಿ ನೋಟು, ಐದು ರೂಪಾಯಿದೊಂದು ಕಾಯಿನ್ ಇರುತ್ತಂತ, ಯಾವತ್ತೂ ಇರುತ್ತಂತ ಅನ್ಕೋಬಾರ್ದು ನಾವು. ಯಾಕಂದರೆ ಅವನ ಹತ್ರ ಐದೈದು ರೂಪಾಯಿ ಚೇಂಜು ಇರ್ಬೋದಲ್ವಾ, ಮೂರು ಐದೈದು ರೂಪಾಯಿ ಇರ್ಬೋದಲ್ವಾ, ಇಲ್ಲ ಅದಕ್ಕಿಂತ ಹೆಚ್ಚಿರ್ಬೋದು. ಹಾಗಾಗಿ ಇನ್ನೊಂದು ಕಂಡೀಷನ್ನ ನಾವು ನೋಡೋಣ. ಓಕೆ, ಇನ್ನೊಂದು ಕಂಡೀಷನ್ ಏನಿದೆ, else if five count is greater or equal to three ಅಂದಿದ್ದಾರೆ. ಅಂದರೆ ನಿನ್ನ ಹತ್ರ ಮೂರಕ್ಕಿಂತ ಹೆಚ್ಚು ಅಥವಾ ಮೂರು ಕಾಯಿನ್ಸ್ ಇದ್ದರೆ ನೀನು ಆ ಮೂರು ಕಾಯಿನ್ಸ್ನ ಕಸ್ಟಮರ್ಗೆ ಕೊಟ್ಬಿಡು. ಯಾಕಂದರೆ ಅವ್ನು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾನಲ್ವ ನಿನಗೆ, ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾನಲ್ವ, ಹಾಗಾಗಿ ಅವನಿಗೆ ಏನು ಮಾಡು, ಆ ಮೂರು ಮೈನಸ್ ಆ ಮೂರು ಕಾಯಿನ್ನ ಕೊಟ್ಬಿಡು, ಹದಿನೈದು ರೂಪಾಯಿನ ಕೊಟ್ಬಿಡು. ಹದಿನೈದು ರುಪೀಸ್, ಇಪ್ಪತ್ತು ರುಪೀಸ್ ಕೊಟ್ಟಿದ್ದಾನೆ, ಹದಿನೈದು ರುಪೀಸ್ ಕೊಟ್ಬಿಡು. ಇಲ್ಲೇನಿದೆ five count minus or equal to three ಅಂತ ಇದೆ. ಓಕೆ, ಇಲ್ಲಿ ಫೈವ್ ಇಷ್ಟೇ ಬರೀತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ಓಕೆ, ನನ್ನ ಹತ್ರ ಈಗ ನಾಲ್ಕಿದೆ. ಓಕೆ, ನಾಲ್ಕು ಐದೈದು ರೂಪಾಯಿ ಕಾಯಿನ್ ಇದೆ ಅಂತ ತಿಳ್ಕೊಳ್ಳಿ. ಈಗ ಏನು ಕಂಡೀಷನ್ ಚೆಕ್ ಆಯ್ತಲ್ವಾ, ಈಗ four is greater than three ಆಗುತ್ತೆ. ಈಗ ಕಂಡೀಷನ್ ಒಳಗೆ ಬಂತು ಫೈವ್ ಕೌಂಟ್ ಇದನ್ನು. ಈಗ ಫೈವ್ ಕೌಂಟ್ ಅಂದರೆ ಎಷ್ಟಿದೆ ನನ್ನ ಹತ್ರ ಕಾಯಿನು, ನಾಲ್ಕಿದೆ, ಅದರಲ್ಲಿ ಮೈನಸ್ ಮೂರು, ಯಾಕಂದರೆ ಹದಿನೈದು ರೂಪಾಯಿ ವಾಪಸ್ ಕೊಡಬೇಕು, is equal to ಒಂದು, ಅಂದರೆ ನಮ್ಮ ಹತ್ರ ಐದು ರೂಪಾಯಿ ಒಂದು ಉಳಿತು. ಹಾಗಾಗಿ ಏನು ಮಾಡು, ಈಗ ಈ ಕಂಡೀಷನ್ನು ಇಲ್ಲಿಂದ ಇನ್ನು ಹೊರಗಡೆ ಬಂದು ರಿಟರ್ನ್ ಒನ್ ಅಂದರೆ ಟ್ರೂನ ರಿಟರ್ನ್ ಮಾಡುತ್ತೆ. ಓಕೆ, ಈಗ ಆಯಿತು, ಇದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರ ಅಂತ ಅಂದ್ಕೊತೀನಿ. ಓಕೆ, ನೆಕ್ಸ್ಟು ಈಗ ಇಲ್ಲೇನು ಬಂತು, ಫೈವ್ ಕೌಂಟ್. ಅರೆ ಆಯಿತು, ಇದೆಲ್ಲ ಆಯ್ತಲ್ವಾ, ಆಯ್ತಪ್ಪ, ನನ್ನ ಹತ್ರ ಚೇಂಜೇ ಇಲ್ಲ, ನನ್ನ ಹತ್ರ ಐದೈದು ಕಾಯಿನ್ಸ್ನ ಎರಡಿವೆ, ಒಂದು ಎರಡು ಐದೈದು ಕಾಯಿನ್ಸ್ ಇವೆ, ಬರೀ ಎರಡಿವೆ, ಹಾಗೆ ಹತ್ತತ್ತು ಹತ್ತು ಹತ್ತು ರೂಪಾಯಿ ಹತ್ತು ರೂಪಾಯಿ ಎರಡಿವೆ, ನನ್ನ ಹತ್ರ ಚೇಂಜ್ ಇಲ್ಲ. ಈಗ ಹಿಂಗಿತ್ತಂದರೆ, ಅಂದರೆ ಇದನ್ನೇ ಸ್ವಲ್ಪ ಕನ್ಫ್ಯೂಸ್ ಆಯ್ತು ಅನ್ಕೋತೀನಿ. ಈಗ ಒಂದು ಐದಿದೆ, ಇನ್ನೊಂದು ಐದಿದೆ. ಓಕೆ, ಇದು ಮೊದಲ ಒಂದೇ ಒಂದು ಮೊದಲನೇ ಅರೆ ಒಳಗೆ ಎಷ್ಟಿದೆ ಅಂತ ತಿಳ್ಕೊಳ್ಳಿ. ಈಗ ನನ್ನ ಹತ್ರ ಹತ್ತು ರೂಪಾಯಿ ಇದೆ, ನೀನು ಇಪ್ಪತ್ತು ರೂಪಾಯಿ ಕೊಟ್ಟೆ, ನಿನಗೆ ಹದಿನೈದು ರೂಪಾಯಿ ಕೊಡೋಕೆ ನಂಗೆ ಆಗಲ್ಲ. ಹಾಗೆ ಎಲ್ಸ್ ಕೇಸ್ ಕೇಸ್ನಲ್ಲಿ ಬರುತ್ತೆ ರಿಟರ್ನ್ ಜೀರೋ, ಅಂದರೆ ಫಾಲ್ಸ್ ರಿಟರ್ನ್ ಮಾಡುತ್ತೆ. ಈಗ ನನ್ನ ಹತ್ರ ಹತ್ತು ರೂಪಾಯಿ ಹತ್ತು ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ, ನನ್ನ ಹತ್ರ ಇನ್ನೂ ಐದು ರೂಪಾಯಿ ಇಲ್ಲ, ಚೇಂಜ್ ಕೊಡಬೇಕಲ್ವ, ನನಗೆ ಹದಿನೈದು ರೂಪಾಯಿ ಕೊಡಬೇಕು. ಹಾಗಾಗಿ ಆಗ ಅದು ಎಲ್ಸ್ ಕೇಸ್ನಲ್ಲಿ ಬಂದು ಜೀರೋ ರಿಟರ್ನ್ ಆಗುತ್ತೆ. ಓಕೆ, ಕೋಡು ಅರ್ಥ ಆಯ್ತು ಅನ್ಕೋತೀನಿ, ಇದು ಎಲ್ಲ ಕೋಡು. ಈಗ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡೋಣ leetcode. ಬನ್ನಿ. ಓಕೆ, ಬನ್ನಿ leetcode ಹೋಗೋಣ. leetcode ಆಲ್ರೆಡಿ ನಾನು ಕೋಡನ್ನು ಬರೆದಿದ್ದೀನಿ. ಓಕೆ, ಒಂದು ಸತಿ ನೀವು ನೋಡ್ಕೊಳ್ಳಿ ಕೋಡು ಹೇಗೆ ಅಂತ, ಯಾಕಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ನಾನು ಬ ಬರ್ಕೊತ ಕುಂಡಿರ್ಬೇಕು, ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ. ಓಕೆ, ಈಗ ಇಲ್ಲಿ ಆಲ್ರೆಡಿ ನಾವು ಎರಡು ಎಕ್ಸಾಂಪಲ್ನ ಸಾಲ್ವ್ ಮಾಡಿದ್ದೀವಲ್ಲ, ಈಗ ಅದೇ ಎರಡು ಎಕ್ಸಾಂಪಲ್ನ ರನ್ ಮಾಡೋಣ. ಅಂದರೆ ಅದೇ ಟೆಸ್ಟ್ ಕೇಸಸ್, ಎರಡು ಟೆಸ್ಟ್ ಕೇಸನ್ನು ನೋಡೋಣ ರನ್ ಮಾಡಿ. ಓಕೆ, ರನ್ ಮಾಡೋಣ ನೋಡಿ.
ಓಕೆ, ಅಕ್ಸೆಪ್ಟೆಡ್ ಆಯಿತು, ಎರಡು ಪಾಸ್ ಆಯಿತು, ಟೆಸ್ಟ್ ಕೇಸಸ್ ಪಾಸ್ ಆಗಿದೆ, ಎರಡು ಟೆಸ್ಟ್ ಕೇಸು ಪಾಸ್ ಆಗಿದೆ. ಸಬ್ಮಿಟ್ ಮಾಡೋಣ ಈಗ, ನೋಡೋಣ ಹೇಗೆ ಸಬ್ಮಿಷನ್ ಆಗ್ತಾ ಆಗುತ್ತಾ ಇಲ್ವಾ ಅಂತ. ಓಕೆ, ಸಬ್ಮಿಷನ್ ಆಯಿತು. ನೋಡಿ, ರನ್ ಟೈಮಲ್ಲಿ ಏಯ್ಟಿ ತ್ರೀ ಪರ್ಸೆಂಟ್ ಬೀಟ್ಸ್ ಅಂತ ಇದೆ, beats fifty percent in memory, ಅಂದರೆ space complexity. Time complexity O of N time complexity ಇದೆ, ಆಯಿತಾ. ಸ್ಪೇಸ್ ಕಾಂಪ್ಲೆಕ್ಸಿಟಿ ನೋಡೋಣ. Space complexity O of one ಇದೆ. ಓಕೆ, ಇದು ತುಂಬಾ ಮೊದಲೇ ಅಂದರೆ ಒಳ್ಳೆ ಸೊಲ್ಯೂಷನ್ ಆಗುತ್ತೆ, ಒಳ್ಳೆಯ ಒಂದು ಟೈಮ್ ಕಾಂಪ್ಲೆಕ್ಸಿಟಿ ಮತ್ತು ಸ್ಪೇಸ್ ಕಾಂಪ್ಲೆಕ್ಸಿಟಿ ನಮಗೆ ಸಿಕ್ಕಿದೆ. ಓಕೆ, ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಇದು ತುಂಬಾ ಈಸಿ ಆಗಿತ್ತು. ನಿಮಗೆ ಯಾವುದಾದ್ರೂ ಒಂದು ಕ್ವಶನ್ನಲ್ಲಿ ಡಿಫಿಕಲ್ಟಿ ಆಗ್ತಾಯಿದ್ರೆ ನೀವೇನು ಮಾಡ್ಬೋದು, ನನಗೆ ಕೆಳಗಡೆ ಕಾಮೆಂಟ್ ಮಾಡ್ಬೋದು. ನಾನು ಅದನ್ನು ಅದರ ಸೊಲ್ಯೂಷನ್ನ ಆದಷ್ಟು ಬೇಗ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಶೇರ್ ಮಾಡಿ. Thank you.